PF ಹಣವನ್ನು ನೀವು ಪಡೆದುಕೊಳ್ಳುವಾಗ ಈ ಟಿ ಡಿ ಎಸ್ ಅಂದರೆ ಟ್ಯಾಕ್ಸ್ ಕಟ್ ಆಗಬಾರ್ದು ಅಂತ ಹೇಳಿ ಈ ಫಾರ್ಮ್ ಫಿಫ್ಟೀನ್ ಜಿನ ಕಂಪಲ್ಸರಿ ಆಗಿ ತುಂಬ್ತಾರೆ. ಈ ಫಾರ್ಮ್ ಫಿಫ್ಟೀನ್ ಜಿ ಅಂದ್ರೆ ಏನು, ಈ ಫಾರ್ಮ್ ಫಿಫ್ಟೀನ್ ಜಿನ ಯಾವ ರೀತಿ ಫಿಲ್ ಮಾಡಬೇಕು ಅಂತ ಹೇಳಿ ಹಂತ ಹಂತವಾಗಿ ಸರಳ ರೀತಿಯಲ್ಲಿ ಉದಾಹರಣೆಗಳೊಂದಿಗೆ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಿಮ್ಮ Grameena Gyan Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಈ ಚಾನಲ್ ಅಲ್ಲಿ ನೀವು ಪಿ ಎಫ್, ಪಿಂಚಣಿ, ಸರ್ಕಾರದ ಹೊಸ ಯೋಜನೆಗಳ ಮಾಹಿತಿ ಮತ್ತು ಡಿಜಿಟಲ್ ಸೇವೆಗಳು ಹಾಗೂ ಹಲವಾರು ರೀತಿಯ ಯೋಜನೆಗಳ ಬಗ್ಗೆ ನಮ್ಮ ಚಾನಲ್ ಅಲ್ಲಿ ನೀವು ತಿಳಿದುಕೊಳ್ಳಬಹುದು. ಬನ್ನಿ, ಈ ಫಾರ್ಮ್ ಫಿಫ್ಟೀನ್ ಜಿನ ಹೇಗೆ ತುಂಬಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ಈ ಫಾರ್ಮ್ ನ download link ಕೂಡ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೇನೆ. ಅಲ್ಲಿಂದ ನೀವು ಈ ಫಾರ್ಮ್ ನ ಡೌನ್ಲೋಡ್ ಮಾಡ್ಕೋಬಹುದು. ನೀವು ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಈ ತರ ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡಬಹುದು, ಫಾರ್ಮ್ ನಂಬರ್ ಫಿಫ್ಟೀನ್ ಜಿ ಅಂತೇಳಿ ಇಲ್ಲಿ ಮೇಲ್ಗಡೆ ತೋರಿಸ್ತಾ ಇದೆ. ಇದೇ ಫಾರ್ಮ್ ನ ನೀವು ನಿಮ್ದು ಪಿ ಎಫ್ ವಿಡ್ರಾಲ್ ಅಲ್ಲಿ ಹಾಕ್ಬೇಕಾಗಿರುತ್ತೆ. ಇನ್ನ ಇದನ್ನ ಹೇಗೆ ತುಂಬಬೇಕಂತೇಳಿ ನೋಡೋದಾದ್ರೆ, ಇಲ್ಲಿ ಕಾಲಮ್ ನಂಬರ್ ಒಂದರಲ್ಲಿ ನೇಮ್ ಅಂದ್ರೆ ನಿಮ್ಮ ಹೆಸರನ್ನ ಯಾರ ಹೆಸರಲ್ಲಿ ಹಾಕ್ತಾ ಇದಾರಲ್ಲ ಅವ್ರ ಹೆಸರನ್ನ ನೀವು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಇನ್ನು ಕಾಲಮ್ ನಂಬರ್ ಎರಡರಲ್ಲಿ ಪ್ಯಾನ್ ಪ್ಯಾನ್ ಆಫ್ ಅಸೆಸೆಸ್ ಅಂದ್ರೆ ನೀವು ಯಾರ ಹೆಸರಲ್ಲಿ ತುಂಬ್ತಾ ಇದ್ರಲ್ಲ ಅವ್ರ ಪ್ಯಾನ್ ಕಾರ್ಡ್ ನಂಬರ್ ನ ನೀವು ಇಲ್ಲಿ ಹಾಕ್ಬೇಕು. ಹಾಗೆ ನೀವು ಕಾಲಮ್ ನಂಬರ್ ಮೂರರಲ್ಲಿ ನೋಡೋದಾದ್ರೆ ಸ್ಟೇಟಸ್ ಅಂತ ಏನ್ ತೋರಿಸ್ತಾ ಇದಲ್ಲ, ಇಲ್ಲಿ ಇಂಡಿವಿಜುವಲ್ ಅಂತ ಹಾಕಿ. ಆಮೇಲೆ ಕಾಲಮ್ ನಂಬರ್ ನಾಲ್ಕರಲ್ಲಿ ಪ್ರೀವಿಯಸ್ ಇಯರ್ ಅಂದ್ರೆ ನೀವು ಈ ವರ್ಷ ಮಾರ್ಚ್ ಮೂವತ್ತೊಂದರೊಳಗಡೆ ತುಂಬ್ತಾ ಇದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತೇಳಿ ಹಾಕ್ಬೇಕಾಗಿತ್ತು. ಆದ್ರೆ ನೀವು ಮಾರ್ಚ್ ಮೂವತ್ತೊಂದು ಆದ್ಮೇಲೆ ತುಂಬ್ತಾ ಇದ್ರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತ ಹೇಳಿ ಬರುತ್ತೆ. ಆದ್ರೆ ನೀವು ಯಾವ ವರ್ಷ ಆದ್ರೂ ತುಂಬಿ, ಮಾರ್ಚ್ ಮೂವತ್ತೊಂದರ ಮುಂಚೆ ತುಂಬ್ತಾ ಇದ್ರೆ ಪ್ರೆಸೆಂಟ್ ವರ್ಷ ಹೊಳ್ಳಿ ಆದ್ರೂ ಹಿಂದಿನ ವರ್ಷನ ನೀವು ಹಾಕ್ಬೇಕು. ಅದೇ ನೀವು ಮಾರ್ಚ್ ಮೂವತ್ತೊಂದರ ನಂತರ ಹಾಕ್ತಾ ಇದ್ರೆ ಈ ವರ್ಷ ಇದ್ರ ಮುಂದಿನ ವರ್ಷ ಕೂಡಿ ನೀವು ಹಾಕ್ಬೇಕು. ಉದಾಹರಣೆಗೆ ನಾನು ಮಾರ್ಚ್ ಮೂವತ್ತೊಂದರ ನಂತರ ಹಾಕ್ತಾ ಇದ್ದೀನಿ, ಹಾಗಾಗಿ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತೇಳಿ ಹಾಕಿದ್ದೀನಿ. ಕಾಲಮ್ ನಂಬರ್ ಐದರಲ್ಲಿ ನೋಡಬಹುದು, ರೆಸಿಡೆಂಟಿಯಲ್ ಸ್ಟೇಟಸ್ ಅಂತ ತೋರಿಸ್ತಾ ಇದೆಯಲ್ಲ, ಇಲ್ಲಿ ರೆಸಿಡೆಂಟ್ ಅಂತೇಳಿ ಹಾಕಿ. ಹಾಗೆ ನೀವು ಕಾಲಮ್ ನಂಬರ್ ಆರರಲ್ಲಿ ನಿಮ್ದು ಡೋರ್ ನಂಬರ್, ಬ್ಲಾಕ್ ನಂಬರ್ ಅಥವಾ ಫ್ಲಾಟ್ ನಂಬರ್ ನೀವು ಇಲ್ಲಿ ಹಾಕ್ಬೇಕು. ಹಾಗೆ ನೀವು ಕಾಲಮ್ ನಂಬರ್ ಏಳಲ್ಲಿ ಏನು ಹಾಕೋ ಅವಶ್ಯಕತೆ ಇರೋದಿಲ್ಲ, ಇದನ್ನ ಬಿಟ್ಟು ಬಿಡಿ. ಇನ್ನು ಕಾಲಮ್ ನಂಬರ್ ಎಂಟರಲ್ಲಿ ನಿಮ್ದು ರೋಡ್ ಹೆಸರು ಅಥವಾ ನಿಮ್ ಸ್ಟ್ರೀಟ್ ಹೆಸರು, ನಿಮ್ದು ಲೈನ್ ಹೆಸರನ್ನ ನೀವು ಇಲ್ಲಿ ಹಾಕ್ಬೇಕು. ಹಾಗೂ ಕಾಲಮ್ ನಂಬರ್ ಒಂಬತ್ತರಲ್ಲಿ ನಿಮ್ದು ಏರಿಯಾ ಅಥವಾ ಲೊಕ್ಯಾಲಿಟಿ ಅಂದ್ರೆ ನಿಮ್ದು ಊರ ಹೆಸರು ಅಥವಾ ನಿಮ್ದು ಯಾವ ಏರಿಯಾ ಬರುತ್ತಲ್ಲ ಅದನ್ನ ನೀವು ಇಲ್ಲಿ ಹಾಕ್ಬೇಕು. ಇನ್ನು ಕಾಲಮ್ ನಂಬರ್ ಹತ್ತರಲ್ಲಿ ನಿಮ್ ಊರ ಹೆಸರು ಅಥವಾ ನಿಮ್ದು ಸಿಟಿ ಹೆಸರು ಅಥವಾ ನಿಮ್ ಡಿಸ್ಟಿಕ್ ಹೆಸರನ್ನ ನೀವು ಇಲ್ಲಿ ಹಾಕ್ಬೇಕು. ಇನ್ನು ಕಾಲಮ್ ನಂಬರ್ ಹನ್ನೊಂದರಲ್ಲಿ ನಿಮ್ ಸ್ಟೇಟ್ ಅಂದ್ರೆ ನೀವು ಯಾವ ಸ್ಟೇಟ್ ಇಂದ ಬರ್ತಿರಲ್ಲ ಆ ಸ್ಟೇಟ್ ನ ನೀವು ಇಲ್ಲಿ ಹಾಕ್ಬೇಕು. ನಾವು ಕರ್ನಾಟಕ ಸ್ಟೇಟ್ ನ ಆದ್ರಿಂದ ನಾವು ಕರ್ನಾಟಕ ಅಂತ ಹೇಳಿ ಹಾಕ್ಬೇಕು. ಕಾಲಮ್ ನಂಬರ್ ಹನ್ನೆರಡರಲ್ಲಿ ನಿಮ್ದು ಯಾವ ಊರು ಬರುತ್ತಲ್ಲ ನಿಮ್ದು ಪೋಸ್ಟಲ್ ಕೋಡ್ ನ ನೀವು ಇಲ್ಲಿ ಹಾಕ್ಬೇಕು. ಇನ್ನು ಕಾಲಮ್ ನಂಬರ್ ಹದಿಮೂರರಲ್ಲಿ ಇಮೇಲ್ ಐಡಿ, ನಿಮ್ದು ಇಮೇಲ್ ಐಡಿನ ನೀವು ಇಲ್ಲಿ ಹಾಕ್ಬೇಕು. ಇನ್ನು ಕಾಲಮ್ ನಂಬರ್ ಹದಿನಾಲ್ಕರಲ್ಲಿ telephone number and mobile number, ನಿಮ್ಮ ಮೊಬೈಲ್ ನಂಬರ್ ಏನಿದೆಯಲ್ಲ ಆ ಮೊಬೈಲ್ ನಂಬರ್ನ ನೀವು ಇಲ್ಲಿ ಕಾಲಮ್ ನಂಬರ್ ಹದಿನಾಲ್ಕರಲ್ಲಿ ಹಾಕ್ಬೋದು. ಇನ್ನು ಕಾಲಮ್ ನಂಬರ್ ಹದಿನೈದರಲ್ಲಿ ಇದೇನ ಅಂತೇಳಿ ನೋಡೋದಾದ್ರೆ whether assessed to tax under the Income Tax Act nineteen sixty one ಈ ತರ ಏನು ತೋರಿಸ್ತಾ ಇದೆ ಅಲ್ಲಿ ಅಲ್ಲಿ ಎಸ್ ಮತ್ತು ನೋ ಎರಡು ಬಾಕ್ಸ್ ತೋರಿಸ್ತಾ ಇದೆ. ನೀವು ಇಲ್ಲಿ ನೋ ಬಾಕ್ಸ್ ಮೇಲೆ ಟಿಕ್ ಮಾಡಬೇಕು. ಇನ್ನು ಕಾಲಮ್ ನಂಬರ್ ಹದಿನಾರರಲ್ಲಿ ನಿಮ್ಗೆ ಈ ಪಿ ಎಫ್ ವಿಡ್ರಾಲ್ ಇಂದ ಎಷ್ಟು ಅಮೌಂಟ್ ಬರುತ್ತಲ್ಲ ಅಷ್ಟು ಅಮೌಂಟ್ ನ ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ಅಂದ್ರೆ ನೀವು ನಿಮ್ಮ ಪಾಸ್ಬುಕ್ ನ ಚೆಕ್ ಮಾಡ್ಕೊಂಡು ಆ ಪಾಸ್ಬುಕ್ ಅಲ್ಲಿ ನೀವು ಎಷ್ಟು ಅಮೌಂಟ್ ನ ತಗೋಬೇಕಂತಿದ್ದೀರಾ ಅಷ್ಟು ಅಮೌಂಟ್ ನೀವು ಇಲ್ಲಿ ಹಾಕ್ಬೇಕು. ಇನ್ನು ಕಾಲಮ್ ನಂಬರ್ ಹದಿನೇಳರಲ್ಲಿ ನೀವೇನು ಈ ಕಾಲಮ್ ನಂಬರ್ ಹದಿನಾರರಲ್ಲಿ ಹಾಕಿದ್ರಲ್ಲ ಅಮೌಂಟ್, ಅದನ್ನ ಪ್ಲಸ್ ಮಾಡಿ ಅಂದಾಜು ಅಂದ್ರೆ ಇಷ್ಟೇ ಅಂತ ಹಾಕ್ಬೇಕಂತ ಏನಿಲ್ಲ, ಅಂದಾಜು ನಿಮ್ಗೆ ಈ ವರ್ಷ ಎಷ್ಟು ಇನ್ಕಮ್ ಆಗಿದೆ ಅಂತ ಹೇಳಿ ಇಲ್ಲಿ ನೀವು ಹಾಕ್ಬೋದು. ಕಾಲಮ್ ನಂಬರ್ ಹದಿನೆಂಟರಲ್ಲಿ ಏನಿದೆ ಅಂತೇಳಿ ನೋಡೋದಾದ್ರೆ ಈ ಕಾಲಮ್ ನಂಬರ್ ಹದಿನೆಂಟರಲ್ಲಿ ನೀವು ಇದಕ್ಕೂ ಮುಂಚೆ ಯಾವ್ದಾದ್ರು ಫಾರ್ಮ್ ಫಿಫ್ಟೀನ್ ಜಿನ ನೀವು ಫಿಲ್ ಮಾಡಿದ್ರೆ ಎಷ್ಟು ಫಾರ್ಮ್ನ ಫಿಲ್ ಮಾಡಿದ್ರಿ ಅಂತೇಳಿ ಇಲ್ಲಿ ಹಾಕಬೇಕು ಹಾಗೂ ಎಷ್ಟು ಅಮೌಂಟ್ದು ನೀವು ಫಿಲ್ ಮಾಡಿದ್ರಿ ಅಂತೇಳಿ ಇಲ್ಲಿ ಮೆನ್ಷನ್ ಮಾಡಬೇಕಾಗಿರುತ್ತೆ. ನಾವು ಮೊದಲೇ ಯಾವ್ದು ಹಾಕಿಲ್ಲ, ಅದನ್ನ ಹಾಗಾಗಿ ಹಾಗೆ ಬಿಟ್ಟಿದೀವಿ. ನೀವು ಫಿಲ್ ಮಾಡಿದ್ರೆ ನೀವು ಇಲ್ಲಿ ಮೆನ್ಷನ್ ಮಾಡಬಹುದು. ಇನ್ನು ಕಾಲಮ್ ನಂಬರ್ ಒಂಬತ್ತರಲ್ಲಿ ನೀವು ನೋಡಬಹುದು, details of income for which the declaration in the declarations field. ಹೀಗಂದ್ರೆ ಏನಂತೇಳಿ ನೋಡೋದಾದ್ರೆ ಇಲ್ಲಿ ನೀವು ನೋಡಬಹುದು, ಐಡೆಂಟಿಫಿಕೇಶನ್ ನಂಬರ್ ಅಂದ್ರೆ ನೀವು ಇಲ್ಲಿ ನಿಮ್ಮ ಯು ಎನ್ ಎ ನಂಬರ್ ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ಆಮೇಲೆ ನೀವು ಇಲ್ಲಿ nature of income, nature of income ಅಂದ್ರೆ ನಿಮ್ಗೆ ಯಾವ ತರ ಈ ಅಮೌಂಟ್ ಬರ್ತಾ ಇದೆ ಅಂದ್ರೆ ಎದ್ರ ಸಲುವಾಗಿ ನೀವು ಇದನ್ನ ಹಾಕ್ತಾ ಇದ್ದೀರಾ ಅಂದ್ರೆ ಪಿ ಎಫ್ ವಿಡ್ರಾಲ್ಗೋಸ್ಕರ ಹಾಕ್ತಾ ಇದೀವಿ. ಹಾಗಾಗಿ ಪಿ ಎಫ್ ವಿಡ್ರಾಲ್ ಅಂತೇಳಿ ಇಲ್ಲಿ ನೀವು ಮೆನ್ಷನ್ ಮಾಡಬೇಕು. ಇನ್ನು section under the which tax is deductible ಅಂದ್ರೆ ಯಾವ ಸೆಕ್ಷನ್ ಅಲ್ಲಿ ಬರುತ್ತೆ ಅಂತ ಹೇಳಿ ನೋಡೋದಾದ್ರೆ ಒನ್ ನೈಂಟಿ ಟೂ ಎ ಅಂತೇಳಿ ನೀವು ಇಲ್ಲಿ ಹಾಕಬೇಕು. ಅಮೌಂಟ್ ಆಫ್ ಇನ್ಕಮ್ ಅಂದ್ರೆ ಇಲ್ಲಿ ಏನಂತ ಹಾಕ್ಬೇಕಂತ ಹೇಳಿ ನೋಡೋದಾದ್ರೆ ನೀವೇನು ಈ ಕಾಲಮ್ ನಂಬರ್ ಹದಿನಾರಲ್ಲಿ ಹಾಕಿರ್ತಾರಲ್ಲ, ನಿಮ್ದು ಎಷ್ಟು ಅಮೌಂಟ್ ಬರ್ಬೋದು ಅಂತ ಹೇಳಿ ಅದೇ ಅಮೌಂಟ್ ನ ನೀವು ಇಲ್ಲಿ ಹಾಕ್ಬೇಕು. ಇನ್ನು ಕೆಳಗಡೆ ನೋಡಿದ್ರೆ ಹಾಗೆ ಸಿಗ್ನೇಚರ್ ಆಫ್ ಡಿಕ್ಲೇರೆಂಟ್ ಅಂದ್ರೆ ನಿಮ್ದು ಸೈನ ಇಲ್ಲಿ ಹಾಕ್ಬೇಕಾಗುತ್ತೆ. ಹಾಗೆ ನೀವು ಇಲ್ಲಿ ಕೆಳಗಡೆ ನೋಡ್ಬೋದು, ಡಿಕ್ಲೇರೇಷನ್ ಅಂಡ್ ವೆರಿಫಿಕೇಶನ್ ಅಂತ ಏನಿದೆಯಲ್ಲ, ಇಲ್ಲಿ ನಿಮ್ದು ಹೆಸರನ್ನ ಹಾಕ್ಬೇಕು. ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಇರುತ್ತಲ್ಲ ನಿಮ್ಮ ಹೆಸರು, ಅದೇ ಹೆಸರನ್ನ ಇಲ್ಲಿ ಪೂರ್ತಿಯಾಗಿ ಹಾಕ್ಬೇಕು. ಇನ್ನು ನೀವು ಇಲ್ಲಿ ನೋಡ್ಬೋದು, ಇದರಲ್ಲಿ ಪ್ರೀವಿಯಸ್ ಇಯರ್ ಎಂಡಿಂಗ್ ಆನ್ ಅಂತಿದೆಯಲ್ಲ, ಅದೇ ನಿಮಗೆ ಮೇಲ್ಗಡೆ ಹೇಳಿದಾಗೆ ಈ ವರ್ಷ ನೀವು ಮಾರ್ಚ್ ಮೂವತ್ತೊಂದರ ಒಳಗಡೆ ಹಾಕ್ತಾ ಇದ್ರೆ ಇದೇ ವರ್ಷನ ಹಾಕ್ಬೇಕು. ಅದೇ ನೀವು ಮಾರ್ಚ್ ಮೂವತ್ತೊಂದರ ಹತ್ರ ಹಾಕ್ತಾ ಇದ್ರೆ ಮುಂದಿನ ವರ್ಷನ ಹಾಕ್ಬೇಕು. ಎಕ್ಸಾಂಪಲ್ಗೆ ಇಲ್ಲಿ ಹಾಕಿದೆ ನೋಡಿ, ಮಾರ್ಚ್ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತಾರು ಅಂತ ಹಾಕಿದ್ದೀನಿ. ಆದ್ರೆ ಇದು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ತರ ಯಾಕಾಗುತ್ತೆ ಅಂದ್ರೆ ಯಾವುದೇ ವರ್ಷದ ಹಣಕಾಸು ವರ್ಷ ಅಂತೇಳಿ ಮಾರ್ಚಿಂದ ಮಾರ್ಚ್ಗೆ ಅಂದ್ರೆ ಮಾರ್ಚ್ ಟು ಮಾರ್ಚ್ ಇರುತ್ತೆ. ಹಾಗಾಗಿ ಇಲ್ಲಿ ಮೂರನೇ ತಿಂಗಳ ಅಂತ ಏನಿದೆಯಲ್ಲ, ಈ ಮೂರನೇ ತಿಂಗಳದ್ದು ಮೂವತ್ತೊಂದನೇ ತಾರೀಕು ಬಿಫೋರ್ ಆಗ್ತಾ ಇದ್ರೆ ನೀವು ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹಾಕ್ಬೇಕು. ಅಂದ್ರೆ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹಾಕ್ಬೇಕಾಗಿತ್ತು. ಅದೇ ನೀವು ಮಾರ್ಚ್ ಮೂವತ್ತೊಂದರಂತ ಹಾಕ್ತಾ ಇದ್ದೀರಲ್ಲ, ಹಾಗಾಗಿ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತಾರು ಅಂತೇಳಿ ಹಾಕಿದೀವಿ. ಹಾಗೆ ನೀವು ಇಲ್ಲಿ ಮುಂದೆ ನೋಡ್ಬೋದು, ಅಸೆಸ್ಮೆಂಟ್ ಇಯರ್ ಅಂದ್ರೆ ಅದೇ ರೀತಿ ಇಲ್ಲಿ ಮೊದಲನೇ ಹೇಳೋದಾಗೆ ಮಾರ್ಚ್ ಮೂವತ್ತೊಂದರ ನಂತರ ಹಾಕ್ತಾ ಇರೋದ್ರಿಂದ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಅಂತ ಹಾಕ್ಬೇಕು. ಇದೇ ರೀತಿ ನೀವು ಇಲ್ಲಿ ಪ್ರೀವಿಯಸ್ ಆಫ್ ಇಯರ್ ಎಂಡಿಂಗ್ ಅಂತ ಏನಿದೆಯಲ್ಲ, ಇಲ್ಲಿ ಮೇಲ್ಗಡೆನೆ ಹಾಕಿದಾಗೆ ಮೂವತ್ತೊಂದು ಮೂರು ಇಪ್ಪತ್ತಾರನೇ ಇಲ್ಲಿ ಕೂಡ ನೀವು ಹಾಕಿ. ಹಾಗೆ ಇಲ್ಲಿ ನೋಡ್ಬೋದು, ಅಸೆಸ್ಮೆಂಟ್ ಇಯರ್ ಅಂತ ಏನಿದೆಯಲ್ಲ, ಇಲ್ಲೇ ಸೇಮ್ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಏನಿದೆಯಲ್ಲ ಅದನ್ನೇ ಕೂಡ ನೀವು ಇಲ್ಲಿ ಹಾಕ್ಬೇಕು. ಹಾಗೆ ಇಲ್ಲಿ ಕೆಳಗಡೆ ನೋಡ್ಬೋದು ನೀವು ಪ್ಲೇಸ್, ಪ್ಲೇಸ್ ಅಂದ್ರೆ ನಿಮ್ದು ಯಾವ ಊರಿಂದ ಯಾವ ಊರು, ಆ ಊರನ್ನ ನೀವು ಇಲ್ಲಿ ಮೆನ್ಷನ್ ಮಾಡಬೇಕು. ಇನ್ನು ಡೇಟು ಯಾವ ದಿನ ಹಾಕ್ತಾ ಇದ್ದೀರಲ್ಲ ನೀವು ಆ ದಿನನ ಇಲ್ಲಿ ಹಾಕಬೇಕು. ಇನ್ನು ಸಿಗ್ನೇಚರ್, ನಿಮ್ದು ಸಿಗ್ನೇಚರ್ನ ಇಲ್ಲಿ ಮಾಡಬೇಕು. ಇನ್ನು ಇಲ್ಲಿ ಕೆಳಗಡೆ ನೋಡ್ಬೋದು, ಪಾರ್ಟ್ ಟು ಅಂತ ಏನಿದೆಯಲ್ಲ ಇದನ್ನ ಫಿಲ್ ಮಾಡೋ ಅವಶ್ಯಕತೆ ಏನಿರಲ್ಲ. ಪಾರ್ಟ್ ಒನ್ ಏನಿದೆಯಲ್ಲ ಇಷ್ಟೇ ಫಿಲ್ ಮಾಡಿದ್ರೆ ಸಾಕು. ಈ ವಿಡಿಯೋದಲ್ಲಿ ನಿಮ್ಮ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ಈ ದಯವಿಟ್ಟು ಈ ವಿಡಿಯೋನ Like ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಶೇರ್ ಮಾಡಿ. ಇನ್ನಷ್ಟು ಉಪಯುಕ್ತ ಮಾಹಿತಿಗಾಗಿ Grameena Gyan Kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.